Agni, forever on fire.
ಪುಟ್ಟ ಪುಟ್ಟ ಮಕ್ಕಳಲ್ಲಿ ಹೆಚ್ಚಾಗ್ತಾ ಇದೆ ಹೃದಯಾಘಾತ. ಪುಟಾಣಿಗಳ ಪುಟ್ಟ ಹೃದಯಕ್ಕೆ Heart Attack ಆಗ್ತಾ ಇದೆ. ಇಂತಹ ಕೇಸ್ಗಳು ಇತ್ತೀಚೆಗೆ ಹೆಚ್ಚಾಗ್ಬಿಟ್ಟಿದ್ದಾವೆ. ನೋಡಿ, ನಿನ್ನೆ ಅಷ್ಟೇ ಒಂದು ಪ್ರಕರಣ ಬೆಳಕಿಗೆ ಬಂತು. Hassana ದ ಬಾಲಕ Heart Attack ಆಗಿ ತೀರ್ಕೊಂಡ ಅಂತ. ಹೀಗಾಗಿ ಮಕ್ಕಳಲ್ಲಿ ಹೃದಯಾಘಾತ ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ. ಹೀಗಾಗಿ ಪೋಷಕರಲ್ಲಿ ಈಗ ಆತಂಕ, ಕಳವಳ ಹೆಚ್ಚಾಗ್ತಾ ಇದೆ. ಮಕ್ಕಳನ್ನ ಹೇಗೆ ಸೇಫ್ ಆಗಿ ನೋಡ್ಕೊಳ್ಳೋದು ಅಂತ. ಮಕ್ಕಳಿಗಂತೂ ಅದ್ರ ಪರಿಕಲ್ಪನೆನೇ ಇರೋದಿಲ್ಲ ಹೃದಯಾಘಾತ ಅಂತ. ಚಿಕ್ಕ ಪುಟ್ಟ ಮಕ್ಕಳಲ್ಲೂ ಕೂಡ ಹತ್ತು ವರ್ಷ ಹನ್ನೊಂದು ವರ್ಷದ ಮಕ್ಕಳಿಗೂ ಕೂಡ Heart Attack ಆಗ್ತಾ ಇದೆ. ಹೀಗಾಗಿ ಫ್ಯಾಮಿಲಿ ಹಿಸ್ಟರಿಯಿಂದಾಗಿ ಮಕ್ಕಳಲ್ಲಿ ಹೃದಯಾಘಾತ ಆಗುವಂತ ಸಾಧ್ಯತೆ ಇರುತ್ತೆ ಅಂತ ತಜ್ಞರೊಬ್ರು ಹೇಳಿದ್ದಾರೆ. ಕುಟುಂಬದಲ್ಲಿ ಹಿರಿಯರಿಗೆ Heart Attack ಆಗಿದ್ರೆ, ಅಂದ್ರೆ ಹಿಂದೆ ಯಾರಿಗಾದ್ರೂ Heart Attack ಸಮಸ್ಯೆ ಆಗಿದ್ದು ಅವ್ರು Heart Attack ಆಗಿ ಸಾವನ್ನಪ್ಪಿದ್ರು ಅಂದ್ರೆ ಆ ಒಂದು ಜೀನ್ಸ್ ಮೂಲಕ ಅಥವಾ ಅನುವಂಶೀಯವಾಗಿ ಕೂಡ ಈ ಕಾಯಿಲೆ ಬರಬಹುದು, ಬರುವಂತ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಿದ್ದಾರೆ. ಈಗೀಗ ಜೀವನ ಶೈಲಿಯೇ ಅಂದ್ರೆ ಒಂದಷ್ಟು ಜೀವನ ಶೈಲಿಗೆ ಸಂಬಂಧಪಟ್ಟಂತೆ, ಆಹಾರ ಪದ್ಧತಿಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಅದರಿಂದ ಕೂಡ ಮಕ್ಕಳ ಹೃದಯಕ್ಕೆ ಈ ರೀತಿಯಾಗಿ ಆಪತ್ತು ಉಂಟಾಗ್ತಾ ಇದೆ. ಕೊಲೆಸ್ಟ್ರಾಲ್ನಿಂದ ಕೂಡ ಮಕ್ಕಳ ಹೃದಯಕ್ಕೆ ತೊಂದರೆ ಆಗುತ್ತೆ. ಹೆಚ್ಚು ಎಣ್ಣೆ ಪದಾರ್ಥಗಳನ್ನ ಸೇವನೆ ಮಾಡಿ ಮಾಡಿದ್ರೆ ಅದರಿಂದ ಕೊಲೆಸ್ಟ್ರಾಲ್ ಹೆಚ್ಚಾಗುತ್ತೆ. ಹೀಗಾಗಿ ಇದರಿಂದ ಕೂಡ ಹೃದಯಾಘಾತ ಆಗುತ್ತೆ ಅನ್ನುವಂಥ ಕಳವಳಕಾರಿ ವಿಷಯವನ್ನ ತಜ್ಞರು ಹೇಳಿದ್ದಾರೆ. ಯೋಗ ಇರ್ಬೋದು, ದೈಹಿಕ ಚಟುವಟಿಕೆಗಳು ಇಲ್ಲದೆ ಕೂತಲ್ಲೇ ಕೂತಿದ್ರು, ನಿಂತಲ್ಲೇ ನಿಂತಿದ್ರು, ಮನೇಲೇ ಇರ್ತಾರೆ, ಹೆಚ್ಚಾಗಿ ಜಾಸ್ತಿ ಆಕ್ಟಿವ್ ಆಗಿರೋದಿಲ್ಲ ಅಂತಂದ್ರೆ ಅಂಥವ್ರಲ್ಲೂ ಕೂಡ ಈ ರೀತಿಯಾಗಿ ಸಮಸ್ಯೆ ಉಂಟಾಗುತ್ತೆ. ಅಂದ್ರೆ ಕೊಲೆಸ್ಟ್ರಾಲ್ ಹೆಚ್ಚಾಗ್ತಾ ಹೋಯ್ತು ಅಂದ್ರೆ ಹೃದಯ ಸಂಬಂಧಿ ಸಮಸ್ಯೆಗಳು ಕೂಡ ಹೆಚ್ಚಾಗ್ತವೆ ಅಂತ. ಹೀಗಾಗಿ ಎದೆನೋವು ಕಾಣಿಸ್ಕೊಂಡ ತಕ್ಷಣನೇ ವೈದ್ಯರ ಬಳಿ ಹೋಗಿ ಅಂತ ಕೂಡ ಕೆಲ ತಜ್ಞರು ಸಲಹೆಯನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಈಗ ಸಚಿನ್ ಮೃತಪಟ್ಟದ್ರ ಬಗ್ಗೆ ನೀವು ನಿನ್ನೆ ನೋಡ್ತಾ ಇದ್ರಿ. ಆತ ಹನ್ನೊಂದು ವರ್ಷದ ಬಾಲಕ ಅಷ್ಟೇ, ಮನೇಲಿ ಕೂತ್ಕೊಂಡು ಟಿವಿ ನೋಡ್ತಾ ಇರ್ತಾನೆ. ನೋಡ್ ನೋಡ್ತಾ ಇದ್ದಂತಾನೆ ಎದೆ ನೋವು ಕಾಣಿಸ್ಕೊಂಡಿದೆ. ಅದಾದ ಬಳಿಕ ಆತ ಅಲ್ಲೇ ಕುಸಿದ್ ಬಿದ್ದಿದ್ದಾನೆ, ಸಾವನ್ನಪ್ಪಿದ್ದಾನೆ. ಹೀಗಾಗಿ ಎದೆ ನೋವು ಅಂತ ಮಕ್ಕಳು ಹೇಳಿದ್ರು ಅಂತ ಅಂದ್ರೆ ನಿರ್ಲಕ್ಷ್ಯ ವಹಿಸಬೇಡಿ ಪೋಷಕರು, ತಕ್ಷಣವೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ. ಅದು ಯಾವ ಥರದ ಎದೆ ನೋವು ಆದ್ರೂ ಪರವಾಗಿಲ್ಲ, ಮೊದಲೇ ನೀವೇ ಜಡ್ಜ್ ಮಾಡೋದು ಬೇಡ, ಅದ್ರ ಬದಲು ವೈದ್ಯರ ಸಲಹೆಯನ್ನ ಪಡ್ಕೊಳ್ಳಿ ಅಂತ ಈಗಾಗಲೇ ಅನೇಕ ತಜ್ಞರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೊಡ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಲಹೆಗಳನ್ನ ಕೂಡ ಕೊಟ್ಟಿದ್ದಾರೆ.
ಪೇಷಂಟ್ಸು ಬರ್ತಾ ಇದ್ದಾರೆ. ಐದು ಗಂಟೆ ಇವಾಗ ಇಪ್ ಇಪ್ಪತ್ನಾಲ್ಕು ಗಂಟೆ ಎಲ್ಲ ಶುರು ಆಗಿದೆ. ಮುಂಚೆ ಒಂಬತ್ತಿಂದ ಐದು ಗಂಟೆವರೆಗೂ ಇತ್ತು. ಇವಾಗ ಐದು ಗಂಟೆ, ಸಂಜೆ ಐದು ಗಂಟೆಯಿಂದ ಬೆಳಿಗ್ಗೆ ಒಂಬತ್ತು ಬೆಳಿಗ್ಗೆ ಎಂಟು ಗಂಟೆ ತನಕನೂ ಸುಮಾರು ಪೇಷಂಟ್ಸ್ ಬರ್ತಾ ಇದ್ದಾವೆ. ಅವ್ರದ್ದು ಇ ಸಿ ಜಿ ಮತ್ತು ಎಕೋ ಮತ್ತು ಬ್ಲಡ್ ಟೆಸ್ಟು ಎಲ್ಲ ಆಗ್ತಾ ಇದೆ. ಅದರಲ್ಲಿ ಸುಮಾರು Heart Attack ಪೇಷಂಟ್ಸು ಇರ್ತವೆ, ಅವ್ರಿಗೂ ಅಡ್ಮಿಷನ್ ಮಾಡಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಆಮೇಲೆ ಆ್ಯಂಜೋಗ್ರಾಮ್, ಆ್ಯಂಜೋಪ್ಲಾಸ್ಟಿನೂ ಅವ್ರದ್ದು ಆಗ್ತಾ ಇದೆ. ಹಾಂ ಹೌದು, ರೋಗಿಗಳಿಗೆ ಸ್ವಲ್ಪ ಚೆನ್ನಾಗಿ ಆಗಿದೆ. ಅದು ಇವಾಗ ನೈಟಲ್ಲಿ ಕೂಡ ಇಲ್ಲೇ ಟ್ರೀಟ್ಮೆಂಟ್ ಸಿಗ್ತಾ ಇದೆ. ಆಮೇಲೆ ಅವ್ರದ್ದು ಆ್ಯಂಜೋಗ್ರಾಮ್ ಅಲ್ಲೇ ಇಲ್ಲೇ ಆ ಸುತ್ತಮುತ್ತ ಇರೋರಿಗೆ ಫಸ್ಟ್ ಅಲ್ಲೇ ದೊಡ್ಡ ಜೈದ ಹೋಗಬೇಕಾಗಿತ್ತು, ಅದು ಸ್ವಲ್ಪ ದೂರ. ಅದಕ್ಕೆ ಅವ್ರಿಗೆ ಇಲ್ಲೇ ಬೇಗನೆ ಟ್ರೀಟ್ಮೆಂಟ್ ಸಿಗ್ತಾ ಇದೆ. ಡಾಕ್ಟರ್ಸ್ ಮೇಲೆ ಪ್ರೆಷರ್ ಜಾಸ್ತಿ ಏನಾಗಿಲ್ಲ, ನಾವೆಲ್ಲ ಮ್ಯಾನೇಜ್ ಮಾಡ್ತಾ ಇದ್ದೀವಿ. ಇವಾಗ ಪೇಷಂಟ್ಸು ಬರ್ತಾ ಇದ್ದಾರೆ. ಐದು ಗಂಟೆ ಇವಾಗ ಇಪ್ ಇಪ್ಪತ್ನಾಲ್ಕು ಗಂಟೆ ಎಲ್ಲ ಶುರು ಆಗಿದೆ. ಮುಂಚೆ ಒಂಬತ್ತಿಂದ ಐದು ಗಂಟೆವರೆಗೂ ಇತ್ತು. ಇವಾಗ ಐದು ಗಂಟೆ ಸಂಜೆ ಐದು ಗಂಟೆಯಿಂದ ಬೆಳಿಗ್ಗೆ ಒಂಬತ್ತು ಬೆಳಿಗ್ಗೆ ಎಂಟು ಗಂಟೆ ತನಕನೂ ಸುಮಾರು ಪೇಷಂಟ್ಸ್ ಬರ್ತಾ ಇದ್ದಾವೆ. ಅವ್ರದ್ದು ಇ ಸಿ ಜಿ ಮತ್ತು ಎಕೋ ಮತ್ತು ಬ್ಲಡ್ ಟೆಸ್ಟು ಎಲ್ಲ ಆಗ್ತಾ ಇದೆ. ಅದರಲ್ಲಿ ಸುಮಾರು Heart Attack ಪೇಷಂಟ್ಸು ಇರ್ತವೆ, ಅವ್ರಿಗೂ ಅಡ್ಮಿಷನ್ ಮಾಡಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಆಮೇಲೆ ಆ್ಯಂಜೋಗ್ರಾಮ್, ಆ್ಯಂಜೋಪ್ಲಾಸ್ಟಿನೂ ಅವ್ರದ್ದು ಆಗ್ತಾ ಇದೆ. ಹಾಂ ಹೌದು, ರೋಗಿಗಳಿಗೆ ಸ್ವಲ್ಪ ಚೆನ್ನಾಗಿ ಆಗಿದೆ. ಅದು ಇವಾಗ ನೈಟಲ್ಲಿ ಕೂಡ ಇಲ್ಲೇ ಟ್ರೀಟ್ಮೆಂಟ್ ಸಿಗ್ತಾ ಇದೆ. ಆಮೇಲೆ ಅವ್ರದ್ದು ಆ್ಯಂಜೋಗ್ರಾಮ್ ಅಲ್ಲೇ ಇಲ್ಲೇ ಆ ಸುತ್ತಮುತ್ತ ಇರೋರಿಗೆ ಫಸ್ಟ್ ಅಲ್ಲೇ ದೊಡ್ಡ ಜೈದ ಹೋಗಬೇಕಾಗಿತ್ತು, ಅದು ಸ್ವಲ್ಪ ದೂರ. ಅದಕ್ಕೆ ಅವ್ರಿಗೆ ಇಲ್ಲೇ ಬೇಗನೆ ಟ್ರೀಟ್ಮೆಂಟ್ ಸಿಗ್ತಾ ಇದೆ. ಡಾಕ್ಟರ್ಸ್ ಮೇಲೆ ಪ್ರೆಷರ್ ಜಾಸ್ತಿ ಏನಾಗಿಲ್ಲ, ನಾವೆಲ್ಲ ಮ್ಯಾನೇಜ್ ಮಾಡ್ತಾ ಇದ್ದೀವಿ. ಇವಾಗ ಪೇಷಂಟ್ಸು ಬರ್ತಾ ಇದ್ದಾರೆ.
ಎಸ್, ಈಗಾಗಲೇ ಮಕ್ಕಳಲ್ಲಿ ಹೃದಯ ಸಂಬಂಧಿ ಸಮಸ್ಯೆಗಳು ಹೆಚ್ಚಾಗ್ತಿದ್ದಾವೆ. ಹೀಗಾಗಿ ಮಕ್ಕಳು ಹೃದಯಾಘಾತಕ್ಕೆ ಒಳಗಾಗಿ ಸಾವನ್ನಪ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಕಾರ್ತಿಕ್, ಲೈವ್ ಅಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಕಾರ್ತಿಕ್, ಈಗಾಗಲೇ ರಾಜ್ಯದಲ್ಲಿ ಅನೇಕ ಮಕ್ಕಳಲ್ಲಿ ಹೃದಯ ಸಂಬಂಧಿ ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ. ಜೊತೆಗೆ ಒಬ್ರಾದ್ಮೇಲೆ ಒಬ್ರು ಸಾವನ್ನಪ್ತಾ ಇದ್ದಾರೆ. ಅದರಲ್ಲೂ ಕೂಡ ನಿನ್ನೆ ಸಚಿನ್ ಸಾವನ್ನಪ್ಪಿದ ನಂತರ ಕೂಡ ಆ ಪೋಷಕರಲ್ಲಿ ಆತಂಕ ಹೆಚ್ಚಾಗ್ಬಿಟ್ಟಿದೆ. ಇದಕ್ಕೆ ಸಂಬಂಧಪಟ್ಟಂತೆ ತಜ್ಞರು ಏನ್ ಹೇಳ್ತಾರೆ, ಯಾಕೆ ಈ ರೀತಿಯ ಕೇಸಸ್ ಹೆಚ್ಚಾಗ್ತಿದ್ದಾವೆ ಅಂತ?
ಖಂಡಿತ ಸೌಖ್ಯ. ನಿನ್ನೆ Hassana ದಲ್ಲಿ ಹನ್ನೊಂದು ವರ್ಷದ ಬಾಲಕ ಏನು ಹೃದಯ ಸಂಬಂಧಿ ಕಾಯಿಲೆಯಿಂದ ಹಾರ್ಟ್ ಅಟ್ಯಾಕ್ನಿಂದಾಗಿ ಸಾವನ್ನಪ್ಪಿದ್ದ. ತೀರಾ ಹಿಂದೆ ರಾಯಚೂರಿನಲ್ಲೂ ಕೂಡ ಇದೇ ರೀತಿ ಹದಿನಾಲ್ಕು ವರ್ಷದ ಬಾಲಕನೊಬ್ಬನು ಕೂಡ Heart Attack ಹೃದಯ ಸಂಬಂಧಿ ಕಾಯಿಲೆಯಿಂದ ಸಾವನ್ನಪ್ಪಿದ್ದ. ಅಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಈ ರೀತಿಯಾಗಿ ಅಂದ್ರೆ ತೀರಾ ಚಿಕ್ಕ ವಯಸ್ಸಿನಲ್ಲಿರ್ತಕ್ಕಂಥ ಮಕ್ಕಳಲ್ಲಿ ಹೃದಯ ಸಂಬಂಧಿ ಕಾಯಿಲೆ ಬರೋದಕ್ಕೆ ಇತ್ತೀಚಿನ ದಿನಗಳಲ್ಲಿ ಕಾರಣಗಳೇನು, ಈ ರೀತಿಯ ಪ್ರಕರಣಗಳು ವರದಿಯಾಗ್ತಿರೋದಕ್ಕೆ ಕಾರಣಗಳೇನು ಅನ್ನೋದನ್ನು ಕೂಡ ತಜ್ಞರಿಂದ ತಿಳಿದುಕೊಂಡಂಥ ಸಂದರ್ಭದಲ್ಲಿ ತಜ್ಞರು ಹೇಳುವಂಥ ಅಭಿಪ್ರಾಯಗಳನ್ನ ಹೇಳ ನೋಡೋದಾದ್ರೆ ಇಲ್ಲಿ ಅನುವಂಶೀಯವಾಗಿಯೂ ಕೂಡ ಈ ರೀತಿಯ ಕಾಯಿಲೆಗಳು ಬರ್ತವೆ. ಯಾಕಂತಂದ್ರೆ ಅಂದ್ರೆ ತೀರಾ ಅವರ ಅಪ್ ತಂದೆ ಅಥವಾ ಅವರ ಅಜ್ಜನಿಗೂ ಕೂಡ ಹೃದಯ ಸಂಬಂಧಿ ಕಾಯಿಲೆಗಳಿದ್ದು ಅವರು ಕೂಡ Heart Attack ನಿಂದ ಸಾವನ್ನಪ್ಪಿದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಮಕ್ಕಳಲ್ಲಿ ಬರುವಂಥ ಚಾನ್ಸಸ್ಗಳು ಹೆಚ್ಚಿರ್ತವೆ ಅನ್ನುವಂಥ ಮಾಹಿತಿಯನ್ನು ಕೂಡ ತಜ್ಞರು ಕೊಡ್ತಾ ಇರುವಂಥದ್ದು. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಅಂದ್ರೆ ಇಳಿ ವಯಸ್ಸಿನ ಮಕ್ಕಳಲ್ಲೂ ಕೂಡ ಕೊಲೆಸ್ಟ್ರಾಲ್ಗಳನ್ನ ಚೆಕ್ ಮಾಡಬೇಕಾಗತ್ತೆ. ಅವರು ಅವರು ಕೂಡ ಕೊಲೆಸ್ಟ್ರಾಲ್ ಹೆಚ್ಚಾಗಿ ಹೃದಯ ಸಂಬಂಧಿ ಕಾಯಿಲೆಯಿಂದ ಸಾವನ್ನಪ್ಪುವಂಥ ಪ್ರಕರಣಗಳು ಇತ್ತೀಚೆಗೆ ವರದಿ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅವ್ರಿಗೂ ಕೂಡ ನೀವು ವರ್ಷದಿಂದ ವರ್ಷಕ್ಕೆ ಈ ರೀತಿಯ ಟೆಸ್ಟ್ಗಳನ್ನ ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್ ಟೆಸ್ಟ್ಗಳನ್ನ ಮಾಡಿಸಬೇಕು ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಡ್ತಾರೆ. ಪ್ರಮುಖವಾಗಿ ಇತ್ತೀಚಿನ ಆಹಾರ ಪದ್ಧತಿಗಳು ಕೂಡ ಇದಕ್ಕೆ ಕಾರಣ. ಯಾಕಂತಂದ್ರೆ ಜಂಕ್ ಫುಡ್ಸ್ಗಳನ್ನ ಹೆಚ್ಚಿನ ಹೆಚ್ಚಿನ ಜನ ಸೇವನೆಯನ್ನು ಮಾಡ್ತಾರೆ. ಜೊತೆಗೆ ತಂದೆ ತಾಯಿಗಳೇನಾದರೂ ಒಂದು ದುಶ್ಚಟಗಳಿಗೆ ಒಳಗಾಗಿದ್ದಂತರಾಗಿದ್ರೆ ಅಂಥವರಿಗೆ ಹುಟ್ಟುವಂಥ ಮಕ್ಕಳಿಗೂ ಕೂಡ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಿನ ಪ್ರಮಾಣದಲ್ಲಿ ಬರುವಂಥ ಚಾನ್ಸಸ್ಗಳು ಇರ್ತವೆ ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಡ್ತಾ ಇರುವಂಥದ್ದು. ಪ್ರಮುಖವಾಗಿ ನಾವು ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಹೋದರೆ ಈ ರೀತಿಯಾಗಿ ಹದಿನೆಂಟು ವರ್ಷ ಮೇಲ್ಪಟ್ಟವರು ಇರ್ಬೋದು, ಜೊತೆಗೆ ಹತ್ತು ಹತ್ತರಿಂದ ಹನ್ನೊಂದು ವರ್ಷ ಮೇಲ್ಪಟ್ಟಂಥ ಮಕ್ಕಳಲ್ಲೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಕಂಡು ಬರ್ತಾ ಇದ್ದಾವೆ. ಜೊತೆಗೆ ಇಲ್ಲಿ ಈ ಈ ತೀರಾ ಮೊದಲೆಲ್ಲ ಏನಾಗ್ತಿತ್ತು ಅಂದ್ರೆ ಅರವತ್ತು ವರ್ಷ ಅಥವಾ ಐವತ್ತು ವರ್ಷದ ನಂತರ ಇರ್ತಕ್ಕಂಥವರು ಎಕೋ ಅಥವಾ ಇ ಸಿ ಜಿ ಟೆಸ್ಟ್ಗಳನ್ನ ಮಾಡಿಸ್ಕೊಳ್ತಾ ಇದ್ರು. ಅದಕ್ಕೆ ಅಂದ್ರೆ ಹಾರ್ಟ್ ಸ್ಪೆಷಲಿಸ್ಟ್ಗಳು ಕೂಡ ಅವ್ರಿಗೆ ಸಜೆಸ್ಟ್ ಮಾಡ್ತಾ ಇದ್ರು, ನಲವತ್ತು ವರ್ಷ ಮೇಲ್ಪಟ್ಟವರು ಮಾಡಿಸ್ಕೊಳ್ಳಿ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಪ್ರತಿ ವರ್ಷವೂ ಕೂಡ ಕೊಲೆಸ್ಟ್ರಾಲ್ ಟೆಸ್ಟ್ಗಳನ್ನ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ಮಾಡಬೇಕು ಅನ್ನುವಂಥ ಸಲಹೆಯನ್ನ ಈಗ ಡಾಕ್ಟರ್ಗಳು ಕೊಡ್ತಾ ಇರುವಂಥದ್ದು. ಈ ರೀತಿಯ ಪ್ರಕರಣಗಳು ಹೆಚ್ಚಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯ ಸಜೆಸ್ಟ್ ಅನ್ನ ಡಾಕ್ಟರ್ ಮಾಡ್ತಾ ಇದ್ದಾರೆ. ಜೊತೆಗೆ ಅನುವಂಶೀಯವಾಗಿಯೂ ಕೂಡ ಇದು ಬರುವಂಥ ಚಾನ್ಸಸ್ಗಳು ಹೆಚ್ಚಿರ್ತವೆ. ಮಕ್ಕಳಲ್ಲಿ ತೀರಾ ಈ ಒಂದು Heart Attack ನಿಂದ ಸಾವನ್ನಪ್ಪುವಂತ ಕಾರಣಗಳಲ್ಲಿಯೂ ಕೂಡ ಅಂದ್ರೆ ಅವರು ಹುಟ್ಟುತ್ತಾನೆ ಅವ್ರಿಗೆ ಹೃದಯದಲ್ಲಿ ಏನಾದರೂ ರಂಧ್ರಗಳಿರುವಂತ ಚಾನ್ಸಸ್ಗಳು ಇರ್ತವೆ. ಹಾಗಾಗಿ ಅದು ಅದೇ ಅದೇ ಕಾರಣಕ್ಕಾಗಿ ಅವರು Heart Attack ನಿಂದ ಸಾವನ್ನಪ್ಪಬಹುದು ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಡ್ತಾ ಇರುವಂತದ್ದು. ಇತ್ತೀಚಿನ ದಿನಗಳಲ್ಲಿ ಕೆಲಸದ ಒತ್ತಡ ಇರಬಹುದು, ಜೊತೆಗೆ ಬೇರೆ ಬೇರೆ ರೀತಿಯಾಗಿ ಆಹಾರ ಶೈಲಿಗಳ ಆಹಾರ ಪದ್ಧ ಪದ್ಧತಿಗಳಿಂದಾಗಿಯೂ ಕೂಡ ಜನ ಹೃದಯ ಸಂಬಂಧಿ ಕಾಯಿಲೆಗೆ ತುತ್ತಾಗ್ತಾ ಇರುವಂಥದ್ದು.
Okay,
ತೀರಾ ಇತ್ತೀಚೆಗೆ ಯುವ ಜನರಲ್ಲಿ Heart Attack ಸಮಸ್ಯೆಗಳು ಕೂಡ ಹೆಚ್ಚಾಗ್ತವೆ. ಅದರಲ್ಲೂ ಹದಿನೆಂಟು ವರ್ಷ ಮೇಲ್ಪಟ್ಟವರಲ್ಲಿ Heart Attack ಸಮ್ heart Heart Attack ಆಗೋದಕ್ಕೆ ಕಾರಣ ಅಂತಂದ್ರೆ ಅವರು ವ್ಯಸನಿಗಳಾಗುವಂತ ಆಗಿರುವಂಥವರು ಅಥವಾ ಡ್ರಗ್ಸ್ ತೆಗೆದುಕೊಳ್ಳುವಂಥವರಲ್ಲಿ ಈ ರೀತಿಯ ಪ್ರಕರಣಗಳು ಹೆಚ್ಚಿನ ಪ್ರಮಾಣದಲ್ಲಿ ಕಂಡು ಬರ್ತಾ ಇದೆ ಅನ್ನುವಂಥ ಮಾಹಿತಿಯನ್ನು ಡಾಕ್ಟರ್ಗಳು ಅಥವಾ ತಜ್ಞರು ಕೊಡ್ತಾ ಇರುವಂಥದ್ದು. ಸೌಖ್ಯ.
Thank you Karthik ಡೀಟೇಲ್ಸ್ಗೆ.